ತಲೆ ಕೆಟ್ಟವರಿಗೆ, ನೀಚರಿಗೆ, ಅಯೋಗ್ಯರಿಗೆ, ಕಚಡಗಳಿಗೆ ಇದು ನಿಜವಾದ ಉತ್ತರ, ಇದು ಸರಿಯಾದ ಉತ್ತರ. ಸುಮಾರು ವರ್ಷಗಳಿಂದ ಇದನ್ನ, ಈ ಒಂದು ಬೆಳವಣಿಗೆನ ಬೇಕು ಅಂತ ಬಯಸ್ತಿದ್ದವರಲ್ಲಿ ನಾನು ಕೂಡ ಒಬ್ಬ. ಎಸ್, ಏನಾಯಿತು ಅಂತ ನೀವು ಕೇಳಬಹುದು. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಒಂದು ಕಡೆ ಈ ಹಿಂದೆನೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹೆಂಡತಿ ಅವ್ರಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡಿ, ಯಾರು ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೋ ಅವರನ್ನು ಹಿಡಿಸುವಂಥ ಒಂದು ಪ್ರಯತ್ನವೂ ಕೂಡ ಆಗಿತ್ತು. ಎಸ್, ಅದಾದ ನಂತರ ಇವಾಗ ರಮ್ಯಾ ಅವರಿಗೆ darshan ಅವರ ಅಭಿಮಾನಿಗಳು ಮಾಡಿದ್ರು, ಅಂದರೆ ಅವರ ಒಂದು DPಗಳನ್ನು ಹಾಕ್ಕೊಂಡು dboss ಅಭಿಮಾನಿಗಳು ಅಂತ ಹೇಳಿಕೊಂಡು ಮಾಡಿದ್ರು ಅಂದ್ಬಿಟ್ಟು ಅವರನ್ನು ಕೂಡ ಹಿಡಿಯುವಂಥ ಒಂದು ಕೆಲಸ ಆಯಿತು. ಎಸ್, ಭಾಳ ಒಳ್ಳೆ ಕೆಲಸಗಳು. ಆ್ಯಕ್ಚುಲಿ ಇವಾಗ ವಿಜಯಲಕ್ಷ್ಮಿ ಮೇಡಮ್ ಅಂದರೆ darshan ಅವರ ವೈಫು, ಹೆಂಡತಿ, ಅವರಿಗೂ ಕೂಡ ಅಪ್ಪು ಸರ್ ಅಭಿಮಾನಿಗಳು ಅಂತ ಹೇಳಿಕೊಂಡು ಅಪ್ಪು ಸರ್ ಅಭಿಮಾನಿಗಳ DPಗಳನ್ನು ಹಾಕ್ಕೊಂಡು ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಕೆಟ್ಟದಾಗಿ ಕಮೆಂಟ್ಗಳು ಮತ್ತು ಪೋಸ್ಟರ್ಗಳು ಈ ರೀತಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ಇದು ದೊಡ್ಡ ಬೆಳವಣಿಗೆ ಆಗಿದೆ. ಏನಾಗಿದೆ ಅಂತ ನಿಮ್ಗೆ ಹೇಳ್ತೀನಿ. ಆ್ಯಕ್ಚುಲಿ ಇವರು ಭಾಸ್ಕರ್ ಪ್ರಸಾದ್ ಅಂದ್ಬಿಟ್ಟು ಇವರು ಆ್ಯಕ್ಚುಲಿ ಒಂದು ವಿಡಿಯೋನ ಮಾಡಿದರು. ವಿಡಿಯೋ ತುಂಬ ಚೆನ್ನಾಗಿ ರೀಚ್ ಆಯಿತು. ಅಂದರೆ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಅಟ್ಯಾಕ್ ಅಂದ್ಬಿಟ್ಟು ಏನೋ ಒಂದು ಮಾಡಿದರು ಒಂದು ವಿಡಿಯೋನ, ತುಂಬ ಅಂದ್ರೆ ತುಂಬ ರೀಚ್ ಆಯಿತು. ಆ್ಯಕ್ಚುಲಿ ಅದರಲ್ಲಿ ಅವರು ಹೇಳಿದರು, ಯಾರೋ ಅವ್ರು ಹೇಳಿದರು, ಏನು ಈ ಅಪ್ಪು ಅಭಿಮಾನಿ ಅಂತ ಹೇಳ್ಕೊಂಡು ಒಬ್ಬ ಮನೋಜನು ಅಂತವನು ಈ ರೀತಿ ಕೆಟ್ಟ ಕಮೆಂಟ್ಗಳು ಮತ್ತು ಪೋಸ್ಟ್ಗಳು ಹಾಕೋದೆಲ್ಲ ಮಾಡಿದ್ದಾನೆ ಅಂದ್ಬಿಟ್ಟು ಏನೋ ಅವ್ರು ಹೇಳಿದರು. ಭಾಸ್ಕರ್ ಪ್ರಸಾದ್ ಅವರು ಆ್ಯಕ್ಚುಲಿ ಅದನ್ನು ಹೇಳಿದರು. ಅದಕ್ಕೆ ಆ್ಯಕ್ಚುಲಿ ಈ ಕನ್ನಡಿಗ ಯೋಗಿ ಅಂದ್ಬಿಟ್ಟಿದ್ದಾರೆ. ಅಂದರೆ ರಾಜ್ಕುಮಾರ್ ಅವರ ಅಭಿಮಾನಿ, ರಾಜ್ಕುಮಾರ್ ವಂಶದ ಅಭಿಮಾನಿ ಅವರು. ಅವರು ಆ್ಯಕ್ಚುಲಿ ಒಂದು ವಿಡಿಯೋನ ಮಾಡಿಬಿಟ್ಟಿದ್ರು. ಭಾಸ್ಕರ್ ಪ್ರಸಾದ್ ಅವರೇ, ಮನೋಜ್ ಅಂತ ಹೇಳುವಂಥವನು ರಾಜ್ ಅಭಿಮಾನಿನೇ, ಆದರೆ ನೀವು ಅಂದ್ಕೊಂಡಿರುವ ರೀತಿ ಅವನು ಈ ಕಮೆಂಟ್ಗಳನ್ನು ಮಾಡಿಲ್ಲ ಅಥವಾ ಪೋಸ್ಟರ್ಗಳನ್ನು ಹಾಕಿಲ್ಲ. ಅವನ ಹೆಸರನ್ನು ಉಪಯೋಗಿಸ್ಕೊಂಡು, ಅವನ DPಯನ್ನು ಉಪಯೋಗಿಸ್ಕೊಂಡು ಬೇರೆಯವರು ಮಾಡಿದ್ದಾರೆ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಕೊಡುವಂಥ ಕೆಲಸವನ್ನು ಒಂದು ವಿಡಿಯೋದಲ್ಲಿ ಮಾಡಿದ್ರು. ಅದು ಆ್ಯಕ್ಚುಲಿ ಸುಮಾರು ವಾಹಿನಿಗಳಲ್ಲೂ ಕೂಡ ಪ್ರಸಾರ ಆಗಿತ್ತು. ಎಸ್, ಅದಕ್ಕೆ ಇವರು ಮತ್ತೆ ಭಾಸ್ಕರ್ ಪ್ರಸಾದ್ ಅವರು, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಿ, ಇರಬಹುದು ಮನೋಜ ಇರಬಹುದು ಅಂತ ನಾನು ಹೇಳಿದ್ದು, ಅವನೇ ಅಂತ ಪಕ್ಕ ಹೇಳಲಿಲ್ಲ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಕೂಡ ಭಾಸ್ಕರ್ ಪ್ರಸಾದ್ ಅವರು ಕೂಡ ಈ ಕನ್ನಡ ಯೋಗಿಗೆ ಕೊಟ್ಟರು. ಎಸ್, ಇದಾದ ನಂತರ ಆ್ಯಕ್ಚುಲಿ ಈ ಭಾಸ್ಕರ್ ಪ್ರಸಾದ್ ಅವರು ಮಹಿಳಾ ಆಯೋಗ ಅಲ್ಲಿಗೆ ಹೋಗ್ಬಿಟ್ಟು ಆ್ಯಕ್ಚುಲಿ ಇವತ್ತು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದರು 12 ಗಂಟೆಗೆ. ಆ್ಯಕ್ಚುಲಿ ನಾನು ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ತೆಗ್ದಿಲ್ಲ. ಸುಮಾರು ಸಲ ಫೋನ್ ಮಾಡಿದೆ ಅವರಿಗೆ, ಭಾಸ್ಕರ್ ಪ್ರಸಾದ್ ಅನ್ನುವಂಥವ್ರಿಗೆ. ಯಾಕೆ ಅಂತಂದರೆ ಇದಕ್ಕೆ ನಮ್ಮ ಒಂದು ಬೆಂಬಲವೂ ಕೂಡ ಇತ್ತು, ನಮ್ಮ ಚಾನಲ್ನ ಒಂದು ಬೆಂಬಲ. ಯಾಕೆಂದರೆ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ, darshan ಅವರ ವೈಫ್ಗೆ ಈ ರೀತಿ ಕೆಟ್ಟದಾಗಿ ಕಮೆಂಟ್ಗಳು, ಕೆಟ್ಟದಾಗಿ ಪೋಸ್ಟರ್ಗಳು ಈ ರೀತಿ ಎಲ್ಲ ಮಾಡಿದಾಗ ಯಾವುದೇ ಹೆಣ್ಮಕ್ಳಿಗಾದರೂ ಅಷ್ಟೇ, ಈ ಹಿಂದೆ ನೀವು ನೋಡಿರ್ಬೋದು, ರಮ್ಯಾ ಅವ್ರಿಗೂ ಕೆಟ್ಟದ ಕಮೆಂಟ್ ಮಾಡಿದಾಗ ನಾವು ಧ್ವನಿಯನ್ನು ಎತ್ತಿದ್ವಿ ನಮ್ಮ ಚಾನಲ್ ಮುಖಾಂತರ. ಹಾಗೆ ಪುನೀತ್ ರಾಜ್ಕುಮಾರ್ ಅವರ ವೈಫ್ ಅವ್ರಿಗೂ ಕೂಡ ಇದೇ ರೀತಿ ಕೆಟ್ಟದಾಗಿ ಕಮೆಂಟ್ ಹಾಕ್ದಾಗಲೂ ಕೂಡ ನಮ್ಮ ಚಾನಲ್ ಮುಖಾಂತರ ಧ್ವನಿಯನ್ನು ಎತ್ತಿದ್ವಿ. ಆ್ಯಕ್ಚುಲಿ ಇವತ್ತು ನಾನು ಆ ಒಂದು ಬೆಳವಣಿಗೆಗೋಸ್ಕರ ನಾನು ಹೋಗಿದ್ದೆ. ಆದರೆ ಅವರು ಭಾಸ್ಕರ್ ಪ್ರಸಾದ್ ಅವರು ಫೋನ್ ತೆಗ್ದಿಲ್ಲ. ಆದರೆ ಅವರೊಂದು ಕೆಲಸವನ್ನು ಮಾಡಿದ್ದಾರೆ. ಅವ್ರು ಹೋಗ್ಬಿಟ್ಟು ಮಹಿಳಾ ಆಯೋಗದ ಅವರ ಅಧ್ಯಕ್ಷರಿಗೆ ಹೋಗ್ಬಿಟ್ಟು ಒಂದು ಲೆಟರ್ನ ಬರ್ಕೊಟ್ಟಿದ್ದಾರೆ. ಈ ರೀತಿ ವಿಜಯಲಕ್ಷ್ಮಿ ಮೇಡಮ್ಗೆ ಕೆಟ್ಟದಾಗಿ ಕಮೆಂಟ್ಗಳನ್ನು ಹಾಕಿದ್ದಾರೆ, ನೀವು ಇದಕ್ಕೆ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು ಅವರು ಅವರಿಗೆ ಒಂದು ಲೆಟರ್ನ ಬರ್ಕೊಟ್ಟಿದ್ದಾರೆ. ಅವರು ಆಯಿತು, ಇದಕ್ಕೆ ನಾವು ಒಂದು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಮತ್ತೊಂದು ಲೆಟರ್ನ ಕೊಟ್ಟಿದ್ದಾರೆ. ಆ ನಂತರ ಈ ಮಹಿಳಾ ಆಯೋಗದವರು ಏನು ಮಾಡಿದ್ದಾರೆ, ಅವರು ಕಮಿಷನರ್ಗೇನೋ ದೂರನ್ನು ಸಲ್ಲಿಸಿದ್ದಾರೆ ಅಂತ ಈ ರೀತಿ ನಡೀತಾ ಇದೆ, ಕೆಟ್ಟದಾಗಿ ಒಂದು ವಾತಾವರಣ, ಕೆಟ್ಟದಾಗಿ ಕಮೆಂಟ್ ಮಾಡ್ತಕ್ಕಂಥದ್ದು, ಕೆಟ್ಟದಾಗಿ ಪೋಸ್ಟರ್ ಮಾಡ್ತಕ್ಕಂಥದ್ದು ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಈ ರೀತಿ ಒಂದು ಬೆಳವಣಿಗೆ ಆಗಿದೆ darshan ಅವರ ಹೆಂಡತಿಗೆ. ದಯವಿಟ್ಟು ಅವ್ರು ಯಾರೇ ಆಗಿರಲಿ ಒಂದು ಕ್ರಮವನ್ನು ತೆಗೆದುಕೊಳ್ಳಿ ನೀವು ಅಂದ್ಬಿಟ್ಟು ಆ್ಯಕ್ಚುಲಿ ಅವರು ಕೂಡ ದೂರನ್ನು ಸಲ್ಲಿಸಿದ್ದಾರೆ. ಇದು ನಿಜವಾಗ್ಲೂ ಭಾಳ ಅಂದರೆ ಭಾಳ ದೊಡ್ಡ ಬೆಳವಣಿಗೆ. ಯಾಕೆಂದರೆ ನಾನು ಅವತ್ತೇ ಹೇಳಿದ್ದೆ, ಹೆಣ್ಣು ಮಕ್ಕಳನ್ನು ನಿಂದಿಸ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಗೆ ಆ್ಯಕ್ಚುಲಿ ಕೆಲವೊಂದು ಪೋಸ್ಟರ್ಗಳು ನೋಡೋಕ್ಕಾಗಲ್ಲ. ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಆ ರೀತಿ ವಿಕೃತವಾಗಿ ಆ ಪೋಸ್ಟರ್ಗಳನ್ನು ಮಾಡಿದ್ದಾರೆ. ಅವರನ್ನ ಮಧ್ಯೆ ನಿಲ್ಲಿಸ್ಬಿಟ್ಟು ಆ ಕಡೆ ಈ ಕಡೆ ಏನೋ ಹೊಟ್ಟೆ ಬಂದಿರೋ ಥರ ಏನೋ ಅದೆಲ್ಲ ನೋಡೋಕ್ಕೆ ಆಗಲ್ಲ. ಪೋಸ್ಟ್ಗಳು ಅಧ್ವಾನದ ಪೋಸ್ಟರ್ಗಳು ಮಾಡಿದ್ದಾರೆ. ಹಂಗಾಗಿ ಈ ರೀತಿ ಮಾಡ್ತಕ್ಕಂಥವ್ರಿಗೆ ನಿಜವಾಗ್ಲೂ ಕಠಿಣ ಅಂದರೆ ಕಠಿಣ ಕ್ರಮಗಳಾಗಬೇಕು. ಆವಾಗ ಇದು ಫುಲ್ ನಿಂತೋಗ್ಬಿಡುತ್ತೆ.
ಏನು ನೀವು ನೋಡ್ತಾ ಇರಬಹುದು, ಆ್ಯಕ್ಚುಲಿ ಬರೀ ಅಪ್ಪು ಅಭಿಮಾನಿಗಳಿಗೆ, darshan ಅವರ ಅಭಿಮಾನಿಗಳಿಗೆ ಅಥವಾ ಅವರ ಹೆಸರುಗಳನ್ನು ಉಪಯೋಗಿಸ್ಕೊಂಡು ಬೇರೆಯವರು ತಂದಿಕ್ತಕ್ಕಂಥದ್ದು ಇದೆಲ್ಲವೂ ಕೂಡ ನಡೀತಾ ಇದೆ, ನಿಮಗೆ ಗೊತ್ತಿದೆ. ಹಾಗೆ darshan ಅವರು ಮತ್ತು ಸುದೀಪ್ ಅಭಿಮಾನಿಗಳು ಇಲ್ಲೂ ಕೂಡ ಆ ಒಂದು ಇದು ನಡೀತಾ ಇದೆ. ಹಾಗೆ ಯಶ್ ಅವರ ಅಭಿಮಾನಿಗಳು ಮತ್ತು ಬೇರೆ ಬೇರೆ ನಟರುಗಳ ಅಭಿಮಾನಿಗಳು, ಧ್ರುವ ಸರ್ಜಾ ಅಭಿಮಾನಿಗಳು, darshan ಅವರ ಅಭಿಮಾನಿಗಳು, ಈ ಒಂದು ಕಿತ್ತಾಟಗಳು ಅವರ ಅಭಿಮಾನಿಗಳು ಅಂದ್ಕೊಂಡು ಬೇರೆಯವರು ಬೇಳೆಯನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಅದೇ ಒಂದು ಅಧ್ವಾನ ನಿಜವಾಗ್ಲೂ. ಯಾಕೆಂತಂದ್ರೆ ನಿಜವಾದ ಅಭಿಮಾನಿಗಳು, ಸಂಘದಲ್ಲಿ ಇರ್ತಕ್ಕಂಥ ಅಭಿಮಾನಿಗಳು, ಅಭಿಮಾನಿಗಳ ಸಂಘದಲ್ಲಿ ಇರ್ತಕ್ಕಂಥವ್ರು ಯಾರೂ ಕೂಡ ಈ ರೀತಿ ಮಾಡಲ್ಲ. ಎಲ್ಲರೂ ಕೂಡ ಒಳ್ಳೆಯದನ್ನೇ ಬಯಸ್ತಾರೆ. ಚೆನ್ನಾಗಿರ್ಲಿ, ಅವ್ರ ಸಿನಿಮಾಗಳು ಚೆನ್ನಾಗಿ ಓಡಲಿ, ಆ ಸ್ಟಾರ್ದು ಸಿನಿಮಾಗಳು ಚೆನ್ನಾಗಿ ಓಡಲಿ ಅಂತ ಬಯಸ್ತಾರೆ. ಮತ್ತೆ ಇವ್ರ ಸಿನಿಮಾಗಳಿಗೆ ಅವ್ರ ಅಭಿಮಾನಿಗಳು ಬಯಸ್ತಾರೆ. ಇದು ನಿಜವಾದ ವಾತಾವರಣ ಇರ್ತಕ್ಕಂಥದ್ದು. ಆದರೆ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಬೇಳೆನ ಬೇಜಾನ್ ಬೇಯಿಸ್ಕೊಳ್ ಬಿಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಭಾಳ ಅಂದರೆ ಭಾಳ ದೊಡ್ಡ ಬೆಳವಣಿಗೆ. ಹೆಣ್ಣು ಬರೀ ಸ್ಟಾರ್ಗಳಿಗೆ ಅಥವಾ ಹೀರೋಗಳ ಹೆಂಡತಿಯರಿಗೆ ಇವ್ರಿಗೆ ಬರೀ ಕೆಟ್ಟದಾಗಿ ಕಮೆಂಟ್ ಮಾಡ್ತಕ್ಕಂಥದ್ದು, ಅದು ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು ಅಲ್ಲ. ಹೆಣ್ಮಕ್ಳಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡೋದು ಅಥವಾ ಆ ಫೋಟೋಸ್ಗಳು, ವೀಡಿಯೋಸ್ಗಳನ್ನು ಎಲ್ಲ ಈ ರೀತಿ ಅಶ್ಲೀಲವಾಗಿ ಮಾಡ್ತಕ್ಕಂಥದ್ದು, ಇದೆಲ್ಲದಕ್ಕೂ ಕೂಡ ಕಡಿವಾಣ ಆಗಬೇಕು. ಇದು ಕರ್ನಾಟಕದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಥರ ಆಗಬೇಕು, ಒಂದು ದೊಡ್ಡ ಹೋರಾಟದ ರೀತಿ ತಿರುಗಬೇಕು. ಎಸ್, ಅದಕ್ಕೋಸ್ಕರನೇ ಇಷ್ಟು ದಿನ ಕಾಯ್ತಾ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಇದು ಭಾಳ ಅಂದರೆ ಭಾಳ ದೊಡ್ಡ ಬೆಳವಣಿಗೆ ಆಗಿದೆ. ಅಂದಾಗೆ ಇಲ್ಲಿ ನಾನು ಒಂದು ಕ್ಲಾರಿಟಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಇಲ್ಲಿ ನಾನು ಕೂಡ ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಏನು ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ, darshan ಅವರ ಹೆಂಡತಿ ಏನಿದ್ದಾರೆ ಅವರಿಗೆ ಈ ಅಪ್ಪು ಸರ್ ಅಭಿಮಾನಿಗಳೇ ಮಾಡಿದ್ದಾರೆ ಅಂತ ನಾವೆಲ್ಲೂ ಕೂಡ ಹೇಳ್ತಾ ಇಲ್ಲ. ಅವರ ಅಭಿಮಾನಿಗಳ ಹೆಸರನ್ನು ಹೇಳ್ಕೊಂಡು, ಅಂದರೆ ಅಪ್ಪು ಸರ್ಗೆ ಒಂದು ಕೆಟ್ಟದ, ಅಪ್ಪು ಸರ್ಗೆ ರಾಜವಂಶಕ್ಕೆ ಒಂದು ಕೆಟ್ಟದನ್ನು ಬಯಸೋದು, ಅವರಿಗೆ ಒಂದು ಕೆಟ್ಟದನ್ನು ಮಾಡೋದು, darshan ಅಭಿಮಾನಿಗಳು ಮತ್ತು ರಾಜವಂಶದ ಅಭಿಮಾನಿಗಳಿಗೆ ಮಧ್ಯದಲ್ಲಿ ತಂದಿಕ್ತಕ್ಕಂಥ ಒಂದು ಈ ರೀತಿಯ ನೀಚ ಕೃತ್ಯವನ್ನು ಮಾಡುವಂಥವ್ರು ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದರೆ ನಮಗೆ ಚೆನ್ನಾಗಿ ಗೊತ್ತಿದೆ ನಿಜವಾದ ಅಭಿಮಾನಿಗಳು, ಆಯಿತಾ, ಅವ್ರು ಯಾರು ಕೂಡ ಕೆಟ್ಟದನ್ನು ಬಯಸಲ್ಲ. ಈ ರೀತಿ ಕೆಟ್ಟದಾಗಿ ಕಮೆಂಟ್ಗಳಾಗಿರ್ಬೋದು ಯಾವುದನ್ನು ಕೂಡ ಮಾಡಲ್ಲ. ಯಾಕೆಂದರೆ ಇಷ್ಟು ವರ್ಷಗಳು ನಾನು ಇದೆಲ್ಲವನ್ನು ಕೂಡ ನೋಡ್ತಾ ಬಂದಿದ್ದೇನೆ. ಏನೇನಾಗಿದೆ ಅಭಿಮಾನಿಗಳದಾಗಿರ್ಬೋದು, ಇವೆಲ್ಲ ಕಾಂಟ್ರವರ್ಸಿಗಳಲ್ಲಿ ನಿಜವಾಗ್ಲೂ ಏನೇನಾಗಿದೆ ಅನ್ನೋದೆಲ್ಲವನ್ನು ಕೂಡ ನೋಡ್ತಾ ಬಂದಿರೋದ್ರಿಂದ ಇದೆಲ್ಲವೂ ಕೂಡ ಬೇಳೆ ಬೇಯಿಸ್ಕೊಳ್ಳಿರ್ತಕ್ಕಂಥ ಒಂದು ಚಮತ್ಕಾರಗಳು ಅಂತ ಹೇಳ್ಬೋದು. ಎಸ್, ಹಾಗಾಗಿ ನಾವು ರಾಜ್ಕುಮಾರ್ ಫ್ಯಾಮಿಲಿಯನ್ನು, ರಾಜ್ಕುಮಾರ್ ವಂಶಸ್ಥರನ್ನು, ರಾಜ್ಕುಮಾರ್ ಅಭಿಮಾನಿಗಳನ್ನು ನಾವು ಕೂಡ ಗೌರವಿಸ್ತೀವಿ. ಹಾಗೆ darshan ಅವರ ಅಭಿಮಾನಿಗಳನ್ನು, darshan ಅವರ ನಿಜವಾದ ಅಭಿಮಾನಿಗಳನ್ನ ನಾವು ಕೂಡ ಪ್ರೀತಿಸ್ತೇವೆ, ಅವ್ರನ್ನು ಕೂಡ ಗೌರವಿಸ್ತೀವಿ. ನಮಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳು, ಎಲ್ಲ ಹೀರೋಗಳು ಕೂಡ ಒಂದೇನೆ. ಏಕೆಂದರೆ ಅವರು ನಮ್ಮ ಕನ್ನಡಿಗರು, ನಮ್ಮ ಕನ್ನಡದವರು, ನಮ್ಮ ಕನ್ನಡದ ಆಸ್ತಿ, ನಮ್ಮ ಕನ್ನಡದ ಮುತ್ತುಗಳು. ಹಾಗಾಗಿ ನಮ್ಮ ಕನ್ನಡದ ಎಲ್ಲ ಹೀರೋಗಳನ್ನು ಕೂಡ ನಾವು ಇಷ್ಟಪಡ್ತೇವೆ, ಆಯಿತಾ? ಹಾಗಾಗಿ ನಾವು ಯಾರನ್ನು ಕೂಡ ದ್ವೇಷಿಸೋದು ಆಗಿರ್ಬೋದು, ಇನ್ನೊಬ್ಬರನ್ನ ಹೀಯಾಳಿಸೋದಾಗ ಆಗಿರ್ಬೋದು, ಯಾವುದನ್ನು ಕೂಡ ನಾವು ಮಾಡಲ್ಲ. ಹಾಗಾಗಿ ಇವತ್ತು ನಡೆದಿರ್ತಕ್ಕಂಥದ್ದು ಇದು ಒಂದು ದೊಡ್ಡ ತಪ್ಪು, ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಈ ರೀತಿ ಮಾಡಿರ್ತಕ್ಕಂಥದ್ದು. ಇದು ಆ್ಯಕ್ಚುಲಿ ಈಗ ಏನೋ ಒಂದು ದೂರನ್ನು ಕೊಟ್ಟಿದ್ದಾರೆ ಕಮಿಷನರ್ ಅವರು ಕೂಡ ಒಂದು ನಿರ್ಧಾರಕ್ಕೆ ಬಂದು ಇವರನ್ನು ಹಿಡಿದು ಯಾರು ನಿಜವಾದ ಆ ಐಡಿಗಳ ಇದಾವೋ ಆ ಐಡಿಗಳನ್ನು ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಇದು ಒಂದು ದೊಡ್ಡ ಮಟ್ಟದ ಇನ್ನೊಂದು ದೊಡ್ಡ ಮಟ್ಟದ ಎಚ್ಚರಿಕೆ ಅಂತೂ ಖಂಡಿತವಾಗೂ ಆಗತ್ತೆ, ಆಗಬೇಕು ಅನ್ನೋದು ಕೂಡ ನಮ್ಮ ಆಶಯ.